Kalburgi ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆ ಅಬ್ಬರ ಮುಂದುವರೆದಿದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ಭೀಮಾ ನದಿ, ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿದ್ದಂತಹ ಸಂಗಾವಿ ಬ್ರಿಡ್ಜ್ ಕೂಡ ಮುಳುಗಡೆಯಾಗಿದೆ. ಅಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ. ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ಏನಿದೆಯಲ್ಲ ಅದು ಸಂಚಾರ ಬಂದ್ ಆಗಿದೆ. ಸಂಚಾರ ಬಂದ್ ಆಗಿ ಸರತಿ ಸಾಲಿನಲ್ಲಿ ನಿಂತು ವಾಹನಗಳು ಪರದಾಟವನ್ನ ಪಡ್ತಾ ಇದ್ದಾವೆ. ಕಲಬುರಗಿಗೆ ಬರುವ ಹೆವಿ ವೆಹಿಕಲ್ಗಳ ಸಂಚಾರ ಕೂಡ ಸ್ಥಗಿತವಾಗಿದೆ. ನೆರೆ ಹಾವಳಿ ಪ್ರದೇಶಗಳಿಗೆ ಶಾಸಕ ಅಜಯ್ ಸಿಂಗ್ ಅವರು ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಕೂಡ ಮುಳುಗಡೆಯಾಗುವಂತಹ ಸಾಧ್ಯತೆ ಇದೆ. ನೋಡಿ, ಈ ಕುರಿತು ನಮ್ಮ ಪ್ರತಿನಿಧಿ ಶ್ರೀಕಾಂತ್ ಬಿರಾಳ್ ಶಾಸಕ ಅಜಯ್ ಸಿಂಗ್ ಜೊತೆಗೆ ಚಿಚ್ಚಾಟನ ಮಾಡಿದ್ದಾರೆ, ನೋಡೋಣ ಬನ್ನಿ.
ಸಾಕಷ್ಟು ಪ್ರಮಾಣದ ಮಳೆಯಾಗ್ತಿರುವ ಹಿನ್ನೆಲೆ ಸೊನ್ನ ಬ್ಯಾರೇಜ್ಗೆ ಮೂರು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ಬಿಡುಗಡೆ ಮಾಡಿದ ಹಿನ್ನೆಲೆ ಇದೀಗ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ, ಜೇವರ್ಗಿ, ಚಿತ್ತಾಪುರ ತಾಲೂಕಿನ ಗ್ರಾಮಗಳಿಗೆ ಇದೀಗ ಪ್ರವಾಹದ ಭೀತಿ ಎದುರಾಗಿರುವಂತದ್ದು. ಅದಲ್ಲದೆ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ನಾವು ಸದ್ಯ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಆ, ಕಟ್ಟಿ ಸಂಗಾವಿ ಬ್ರಿಡ್ಜ್ ಮೇಲೆ ಇದ್ದೇವೆ. ನೀವು ಗಮನಿಸಬಹುದು, ಭೀಮಾ ನದಿಯ ರೌದ್ರ ಅವತಾರವನ್ನು ನಾವು ತೋರಿಸ್ತಾ ಹೋಗ್ತೇವೆ. ಯಾವ ರೀತಿಯಾಗಿ ಭೀಮೆ ತುಂಬಿ ಹರಿಯುತ್ತಿದ್ದಾಳೆ ಎನ್ನುವಂಥದ್ದು. ಕಳೆದ ಮೂರ್ನಾಲ್ಕು ದಿನದಿಂದಲೂ ಕೂಡ ಕಲಬುರಗಿಯಲ್ಲೂ ಸಹ ಸತತವಾಗಿ ಮಳೆಯಾಗ್ತಿದೆ. ಅದಲ್ಲದೆ ಮಹಾರಾಷ್ಟ್ರದಿಂದಲೂ ಕೂಡ ಸಾಕಷ್ಟು ಪ್ರಮಾಣದ ನೀರು ನಿರಂತರವಾಗಿ ಹರಿಬಿಡ್ತಿರುವ ಹಿನ್ನೆಲೆ ನೆರೆಯ ಹಾವಳಿಯನ್ನ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ, ಜೇವರ್ಗಿ ಹಾಗೂ ಚಿತ್ತಾಪುರ ತಾಲೂಕಿನ ಜನರು ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಟ್ಟಿ ಸಂಗಾವಿ ಬ್ರಿಡ್ಜ್ ಏನಿದೆ, ಇನ್ನು ಒಂದು ಅಡಿ ನೀರು ಬಂದ್ರೆ ಸಾಕು, ಆ ಬ್ರಿಡ್ಜ್ ಸಂಪೂರ್ಣ ಜಲಾವೃತವಾಗಿ ಸಂಪರ್ಕ ಕಡಿತವಾಗುವ ಸಾಧ್ಯತೆಗಳಿದ್ದಾವೆ. ಇನ್ನು ನೀವು ಗಮನಿಸಬಹುದು, ಹೆವಿ ವೆಹಿಕಲ್ ಗಳನ್ನು ಕೂಡ ಇಲ್ಲಿ ಸ್ಥಗಿತಗೊಳಿಸಲಾಗಿದೆ. ಯಾವುದೇ ರೀತಿಯ ಅನಾಹುತಗಳು ಸಂಭವಿಸಬಾರದು ಎನ್ನುವಂತ ಕಾರಣದಿಂದಾಗಿ ಹೆವಿ ವೆಹಿಕಲ್ಸ್ ಗಳನ್ನ ಇದೀಗ ಬಂದ್ ಮಾಡುವ ಮೂಲಕ ಆ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿರುವಂತದ್ದು. ಇನ್ನು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಶಾಸಕ ಅಜಯ್ ಸಿಂಗ್ ಅವರು ಕೂಡ ಭೇಟಿ ನೀಡಿರುವಂತದ್ದು. ಈ ಈ ಕುರಿತು ಮಾತಾಡೋದಕ್ಕೆ ನಮ್ ಜೊತೆ ಸ್ವತಃ ಶಾಸಕ ಅಜಯ್ ಸಿಂಗ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಜೇವರ್ಗಿಗೆ ಸಾಕಷ್ಟು ನೆರೆ ಹಾವಳಿ ಎದುರಾಗಿರುವಂತದ್ದು, ನೀವು ಪರ ವೀಕ್ಷಣೆ ಬಂದ್ರೆ ಏನ್ ಹೇಳ್ತೀರಾ ಸರ್?
ನೋಡ್ತಾ ಇದ್ದೀವಿ, ಬಹಳ ಜನರು ಕೂಡ ಸಂಕಷ್ಟದಲ್ಲಿದ್ದಾರೆ. ನಮ್ಮ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ನಲ್ವತ್ತೈವತ್ತು ಹಳ್ಳಿ ಬಹಳ ಅನಾನುಕೂಲ ಆಗ್ಬಿಟ್ಟಿದೆ.
ಹಳ್ಳಿ ಒಳಗೆ ನೀರು ಕೂಡ ಬಂದಿದೆ. ನಾವೆಲ್ಲ ಎಲ್ಲ ಕಡೆ ಇವಾಗ ನಾವು ನೋಡ್ತಾ ಇದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆಲ್ಲ ಒಂದು ಮುನ್ಸೂಚನೆಯನ್ನು ಕೊಟ್ಟು ಮುನ್ನೆಚ್ಚರಿಕೆ ವಹಿಸಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ನಾವು ಮಾಡ್ತಾ ಇದ್ದೀವಿ. ಏನೇನು ಆಹಾರ ಧನ ವಿತರಣೆ ಮಾಡಬೇಕಾಗಿದೆ, ಕೆಲವು ಸ್ಥಳಾಂತರ ಮಾಡಬೇಕಾಗಿದೆ, ಎಲ್ಲವನ್ನು ನೋಡಿ ನಾವು ಮಾಡ್ತೀವಿ.
ನೆರೆ ಹಾವಳಿಯಿಂದಾಗಿ ಸಾಕಷ್ಟು ಗ್ರಾಮಗಳಿಗೆ ನೀರು ಕೂಡ ನುಗ್ಗಿರುವಂತದ್ದು, ಕಾಳಜಿ ಕೇಂದ್ರ ಎಲ್ಲವೂ ಕೂಡ.
ಹೌದು ಹೌದು ಕಾಳಜಿ ಕೇಂದ್ರ ಈಗಾಗಲೇ ಒಂದು ಹತ್ತು ಕಾಳಜಿ ಕೇಂದ್ರ ನಮ್ಮ ಮತಕ್ಷೇತ್ರದಲ್ಲಿ ನಾವು ಓಪನ್ ಮಾಡಿದ್ದೀವಿ. ಆದ್ರೆ ಇನ್ನ ಎಷ್ಟು ಅವಶ್ಯಕತೆ ಇದೆ ಜನರಿಗೋಸ್ಕರ ನಾವು ಏನ್ ಮಾಡೋದಕ್ಕೂ ನಾವು ಸಿದ್ಧರಾಗಿದ್ದೀವಿ.
ಬೆಳೆ ಕೂಡ ಸಂಪೂರ್ಣ ಹಾಳಾಗಿರುವಂತದ್ದು ಮಳೆಯಿಂದಾಗಿ.
ಸಂಪೂರ್ಣ ಹಾಳಾಗಿದೆ. ಮೊನ್ನೆ ಹದಿನೇಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಯವರು ಬಂದಾಗಲೂ ಕೂಡ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಸಚಿವರಾಗ್ಲಿ, ನಮ್ಮ ಎಲ್ಲಾ ಶಾಸಕರಾಗ್ಲಿ, ನಾವು ನಮ್ಮ ರೈತರಿಗೆ ನೆರವು ನಾವು ಬರಬೇಕು. ಯಾಕಂದ್ರೆ ತಾವು ಹಿಂದೆ ಇರ್ತಕ್ಕಂಥ ರೈತರಿಗೆ ಬಹುಶಃ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು. ಅಂತಹ ಒಂದು ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರ ರೈತರಿಗೆ ಅನುಕೂಲ ಆಗ್ಬೇಕಂತ ಎಂಟು ಸಾವಿರ ನೂರ ಅರವತ್ತೈದು ಕೋಟಿ ಅಷ್ಟು ಅನುಕೂಲ ಮಾಡಿದ ಯಾರ ಸರ್ಕಾರ ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರ. ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಕೂಡ, ಯಾಕಂದ್ರೆ ನಮ್ಮ ಸರ್ಕಾರ ಇದು ರೈತರ ಪರವಾಗಿದೆ, ಜನರ ಪರವಾಗಿದೆ, ಏನೇನು ಅವಶ್ಯಕತೆ ಇದೆ ಎಲ್ಲವನ್ನು ಕೂಡ ನಾವು ಮಾಡ್ತೀವಿ.
ಇದಿಷ್ಟು ಶಾಸಕ ಅಜಯ್ ಸಿಂಗ್ ಅವರ ಮಾತಾಗಿರುವಂತದ್ದು. ಆ ಜೇವರ್ಗಿ ತಾಲೂಕಿನಲ್ಲಿ ಯಾವೆಲ್ಲ ಪ್ರದೇಶಗಳಿಗೆ ನೀರು ನುಗ್ಗಿ ನೆರೆ ಹಾವಳಿ ಎದುರಾಗಿದೆ, ಆ ಪ್ರದೇಶಗಳಿಗೆ ವೀಕ್ಷಣೆಯನ್ನ ಮಾಡಿ ಜನರಿಗೆ ಪರಿಹಾರ ನೀಡುವಂತ ಕ್ರಮವನ್ನ ನಾವು ಕೈಗೊಳ್ತೇವೆ ಎನ್ನುವಂತ ಮಾತನ್ನ ಅವ್ರು ಹೇಳ್ತಿದ್ದಾರೆ. Srikanth Biral, guarantee news.